ಶಾಲ್ 25,000. ಹೌದು, ಒಂದು ಗಣ್ಯಾತಿ ಗಣ್ಯ ದೊಡ್ಡ ಮಟ್ಟ ಸಾಹಿತಿಗಳು, ದೊಡ್ಡ ದೊಡ್ಡ ಸ್ಕಾಲರ್ಸ್ಗಳು, ದೊಡ್ಡ ದೊಡ್ಡ ಬರಹಗಾರರು, ಇವರೆಲ್ಲವೂ ಕೂಡ ಪ್ಯಾನಲ್ ಡಿಸ್ಕಷನ್ಗೆ ಬಂದಾಗ ಅವರಿಗೆ ನಾವು ಆರ್ಡಿನರಿ ಕೊಡಲಿಕ್ಕೆ ಆಗ್ತದಾ? ಸರ್ಕಾರ ಗೌರವಪೂರ್ವಕವಾಗಿ ಅವರು ಸ್ವೀಕರಿಸಬೇಕು, ಸತ್ಕರಿಸಬೇಕು. ಅದರ ಅರ್ಥದಲ್ಲಿ ನಾವಿದನ್ನು ಪರ್ಚೇಸ್ ಮಾಡಿದ ಎಲ್ಲಿಂದ? ಕರ್ನಾಟಕ ಸ್ಟೇಟ್ ಸಿಲ್ಕ್ ಕಾರ್ಪೊರೇಷನ್ದಲ್ಲಿ ಪರ್ಚೇಸ್ ಮಾಡಿದ್ದು, ಸರ್ಕಾರ ಸಂಸ್ಥೆಯಿಂದ. ನಾವು ಪ್ರೈವೇಟ್ ಅಂತ ಪರ್ಚೇಸ್ ಮಾಡಲಿಲ್ಲ. ಗಿಫ್ಟ್ ಹ್ಯಾಂಡಿಕ್ರಾಫ್ಟ್ ಕೊಡುವಾಗ ಎಲ್ಲಿಂದ? ಕಾವೇರಿ ಹ್ಯಾಂಡಿಕ್ರಾಫ್ಟಿಂದಲೇ ಮಾಡಿದ್ದು. ಅದನ್ನೆಲ್ಲ ಸ್ಟಡಿ ಮಾಡಬೇಕಲ್ಲ. ಎರಡನೇದು, ಮಸಾಜ್ ಚೇರ್ ಬಗ್ಗೆ ಮಾತಾಡ್ತಾರೆ ಅಲ್ವಾ? ಅದು ನಮ್ಮ ಕಂಪನಿ ಫ್ರೀ ಹಾಕೋದು ಸೆಷನ್ ಟೈಮಲ್ಲಿ. ಸೆಷನ್ ಟೈಮಲ್ಲಿ ಫ್ರೀ ಹಾಕಿ ಅದು ಅವರಿಗೆ ಅಷ್ಟೇ ಅಲ್ಲ.
ಅವರು ಪರ್ಮನೆಂಟ್ ಆಗಿ ಅಲ್ಲೇ ಇರೋದಲ್ಲ, ಪರ್ಮನೆಂಟ್ ಆಗಿರೋದಲ್ಲ, ಬರೀ ಸೆಷನ್ ಟೈಮಲ್ಲಿ.
ಮಸಾಜ್ ಚೇರ್ ಸೆಷನ್ ಅವ್ರು ಬಂದು ಫ್ರೀ ಹಾಕಿ ಅವರು ಜನ ಇಟ್ಟು ಶಾಸಕರು ನೋಡ್ತಾರೆ, ಅದರಲ್ಲಿ ಬೇಕಾದ ಟೈಮ್ ತಗೊಳ್ತಾರೆ, ಮತ್ತೆ ಬೇಕಾ ಮನೆಗೆ ಸ್ವಂತ ಬೇಕಾದ್ರೂ ಪರ್ಚೇಸ್ ಮಾಡ್ತಾರೆ. It's like marketing for them. ಅದನ್ನೆಲ್ಲ ಸ್ಟಡಿ ಮಾಡಬೇಕಲ್ಲ. ಏನು ಗೊತ್ತಿಲ್ಲ ಇದಕ್ಕೆ.
ಅಂಥವ್ರಿಗೆ ಆಸ್ಪದ ಕೊಡ್ತೀರಾ ಒಬ್ಬ ಕಂಪನಿಗೆ ನೀವು ಸೆಷನ್ ಟೈಮ್ ಅಲ್ಲ, ಇದು is it not ಈಗ ನೀವು ನಿಮ್ಮ ಒಂದು ಕಂಪನಿಯನ್ನ ಅಲ್ಲಿ ಅಲೌ ಮಾಡಿ ಸೆಷನ್ ಇದು ಮಾಡಬೇಕಾದ್ರೆ.
ಹಾಂ, ನಾನು ಕೊಟ್ಟಿದ್ದೇನೆ. ವೈ ನೋಡಿ, ನಮಗೆ ಜನರಿಗೆ ಶಾಸಕರಿಗೆ ಸವಲತ್ತು ಕೊಡೋದು ನನ್ನ ಜವಾಬ್ದಾರಿ. ಒಂದು ಶಾಸಕರು ಎಷ್ಟು ಗಂಟೆ ಗಾಡಿಯಲ್ಲಿ ತಿರುಗ್ತಾರೆ ಗೊತ್ತುಂಟ ನಿಮಗೆ? ಅವರ ಬೆನ್ನು ಕೈ ಕಾಲೆಲ್ಲ ಏನಾಗ್ತದೆ ನಿಮ್ಗೆ ಪರಿಚಯ ಗೊತ್ತಿದೆಯಾ? ಇಲ್ಲ. ಅಂಥ ಸಂದರ್ಭ ಸ್ವಲ್ಪ ರಿಲ್ಯಾಕ್ಸ್ ಮಾಡಬೇಕಲ್ಲ.
ಅಲ್ಲ, ಹೇಳಿದ್ದು
ಅದಕ್ಕೆ
ಈಗ
ಆರೋಪ ಮಾಡಿದ ಶಾಸಕರೇ ಅಲ್ಲ, ಪಬ್ಲಿಕ್ ಅಲ್ಲ ಅಂತ
ಸದನದಲ್ಲಿ ಬರುವಾಗಲೇ ರಿಲ್ಯಾಕ್ಸ್ ಮಾಡುವುದಾ?
ಹಾಂ
ಸದನದಲ್ಲಿ ಬರುವಾಗಲೇ ರಿಲ್ಯಾಕ್ಸ್ ಮಾಡುವುದಾ?
ಆಗಲಿ, ಆ ಒಂದು ಸಂದರ್ಭದಲ್ಲಿ ಅವಕಾಶ ಅವರಿಗೆ.
ಸರ್.
ಮಸಾಜ್ ಪಾರ್ಲರ್ಗೆ ಹೋಗಲ್ಲ,
ಅದು ಈಗ ಪ್ರಶ್ನೆ ಮಾಡಿರೋದು ಪಬ್ಲಿಕ್ ಅಲ್ಲ ಸರ್.
ಅದು ಬೇರೆ, ಚೇರೆ ಬೇರೆ, ಅದೇ ಬೇರೆ.
ಪ್ರಶ್ನೆ ಮಾಡಿ ಒಂದು ನಿಮಿಷ, ಒಂದು
ನಮ್ಮಲ್ಲಿ ಅದು ಇದೆ,
ಮಸಾಜ್ ಪಾರ್ಲರ್ಗೆ ಹೋಗಲ್ವಾ?
ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಅದಿದೆ, ಎಲ್ಲ ಚೆಲ್ಲಿದೆ ಅಲ್ಲ, ಎಲ್ಲ ಚೆಲ್ಲಿದೆ, ಸ್ಪಾ ಇದೆ, ಎಲ್ಲ ಚೆಲ್ಲಿ, ಆಯುರ್ವೇದಿಕ್ ಸ್ಪಾ ಇದೆ, ಪಂಚಕರ್ಮ ಇದೆ, ಎಲ್ಲ ವ್ಯವಸ್ಥೆ ಕೂಡ ಅಲ್ಲಿದೆ ನಮ್ಮ ಶಾಸಕರ ಭವನದಲ್ಲಿ.
ಈಗ ಪ್ರಶ್ನೆ ಮಾಡಿರೋದು ಸಭಾಧ್ಯಕ್ಷರೇ, ಪ್ರಶ್ನೆ ಮಾಡಿರೋದು ಈಗ ಪಬ್ಲಿಕ್ ಅಲ್ಲ, ಗೊತ್ತಿಲ್ಲದವರಲ್ಲ, ಶಾಸಕರೇ ಮಾಡಿದವರು. ಮತ್ತೆ ಹಿಂದೆ ವಿಧಾನಸಭಾ ಅಧ್ಯಕ್ಷರಾಗಿದ್ದವರೇ ಆರೋಪ ಮಾಡಿರುವುದು. ಅವರು ಪ್ರತಿಯೊಂದು ಡೋರು ಬಾಗಿಲು ಎಲ್ಲವೂ ಕೂಡ ಕೋಟ್ಯಂತರ ರೂಪಾಯಿ ಬಿಲ್ ಮಾಡಿದ್ರು ಅಂತ ಹೇಳಿದ್ದಾರೆ.
ಅಲ್ಲ, ಅದು ಅದ
ನೀವು ಮತ್ತೆ ಈಗ ಹೇಳಿದ್ರೆ ಚರ್ಚೆ ಎಂತ ಮಾಡುದು ಅಲ್ಲಿ ಅಂತ.
ಅಲ್ಲ, ಅದೇ ನಾನು ಹೇಳಿದ್ದಲ್ಲ.
ಅವರು ಹೇಳ್ತಾ ಇರೋದು ನಾವು ಚರ್ಚೆಯಲ್ಲಿ ಮಾಡಿಯೇ ಮಾಡ್ತೇವೆ ಅಂತ.
ಅವು ನೋಡಿ, ನೀವು ಕೂಡ ಬುದ್ಧಿವಂತರೇ, ಅವ್ರು ಅತಿ ಬುದ್ಧಿವಂತರು.
ನಾವೆಲ್ಲ ಬುದ್ಧಿವಂತರು
ಅದು ನಾವು ಹೇಳುದು, ಬರೆದು ಕೊಡಬೇಕಲ್ಲ. ಈಗ ಬೇರೆಯವರು ಅದು
ಈಗ
ಬರ್ದು ಅಂದ್ರೆ
ರೈಟಿಂಗ್ ಅಲ್ಲಿ ಯಾರು ಕೊಟ್ಟಿಲ್ವಾ?
ಇಲ್ಲ ಇಲ್ಲ,
ಒಂದು ವೇಳೆ ಅದು ಕೊಟ್ಟಿಲ್ಲ ಅಂದ್ರೆ ಅವರ ಮೇಲೆ ಡಿಫಮೇಷನ್ ಕೇಸ್ ಹಾಕಿದ್ರೆ.
ರೈಟಿಂಗ್ ಅಲ್ಲಿ ಕೊಟ್ಟು.
ನೋಡಿ, ಅದನ್ನು see, I am a speaker, ನನಗೆಲ್ಲರ ಮಾತನ್ನು ಮಾತಾಡಲಿಕ್ಕೆ ಆಗೋದಿಲ್ಲ. ನಮ್ಮದು ಕೆಲವು ಲಿಮಿಟೇಷನ್ಸ್ ಇದೆ. ರಾಜಕೀಯ ಮಾತಾಡುವಾಗ ಏನು ಬೇಕಾದರೂ ಮಾತಾಡ್ಬೋದು, ಏನು ಬೇಕು ಉತ್ತರ ಕೊಡ್ಬೋದು ಇದರಲ್ಲಿ. ಅದಕ್ಕೆ ಭಾಳ ಸ್ಪಷ್ಟವಾಗಿ ಹೇಳಿದ್ದೇನೆ ಅಂತ ಯಾವುದೇ ವಿಚಾರದ ಕೂಡ ರೈಟಿಂಗಲ್ಲಿ ಕೊಡಿ, ಅಂತ ಕೊಡಲಿ. ಜವಾಬ್ದಾರಿ ಸ್ಥಾನದಲ್ಲಿ ಜವಾಬ್ದಾರಿಗೆ ವರ್ತಿಸಬೇಕು ಅಷ್ಟು ನಾನು ಹೇಳಲಿಕ್ಕೆ ಬಯಸ್ತೇನೆ.
ಇಷ್ಟರವರೆಗೆ ಯಾರೂ ಕೊಡಲಿಲ್ಲ.
ಮತ್ತೆ ಮತ್ತೆ ಅದನ್ನು ನಾನು ಹೇಳಿದ್ದೇನಲ್ಲ, ಈಗ ಕೊಟ್ಟರೆ ಹೇಳ್ದೇನಲ್ಲ ನಾನು.
Sir, apart from